ಹರೇ ಕೃಷ್ಣ. ಒಂದ್ಸಾರಿ ಗೋದಾವರಿ ತಟದಲ್ಲಿ ಪಿಪ್ಪಲೇಶ ಅಂತ ವಿಷ್ಣುವಿನ ದೇವಸ್ಥಾನ ಇದೆ, ತುಂಬ ಪ್ರಸಿದ್ಧವಾದಂಥ ಜಾಗ ಅದು. ಅದೇ ಸ್ಥಾನದಲ್ಲಿ ಒಬ್ಬ ರಾಜ ಇರ್ತಾನೆ, ಅವನ ಹೆಸರು ಜನಸ್ತುತಿ ಅಂತ. ತುಂಬ ಧಾರ್ಮಿಕ ರಾಜ, ಅನೇಕ ಧರ್ಮದ ಕಾರ್ಯಗಳಲ್ಲಿ ತೊಡಗಿರ್ತಾನೆ, ಪುಣ್ಯದ ಕಾರ್ಯಗಳಲ್ಲಿ ತೊಡಗಿರ್ತಾನೆ, ಬೇರೆಯವರಿಗೆ ದಾನ ಮಾಡೋದು, ಧರ್ಮದ ಆಚರಣೆ. ಎಸ್ಪೆಷಲಿ ಆಗಿ ಅವನೇನು ಮಾಡ್ತಿರ್ತಾನೆ ಅಂದರೆ ಯಜ್ಞಗಳನ್ನು ಮಾಡ್ತಾ ಇರ್ತಾನೆ. ಜಗತ್ತಿನ ಕಲ್ಯಾಣಕ್ಕಾಗಿ ಅನೇಕ ರೀತಿ ಯಜ್ಞಗಳನ್ನು ಮಾಡ್ತಾ ಇರ್ತಾನೆ. ಇಂಥ ಯಜ್ಞಗಳನ್ನು ಮಾಡ್ತಾ ಇರ್ತಾನೆ ಅಂತ ಹೇಳಿದರೆ ಅಲ್ಲಿ ಯಜ್ಞ ಮಾಡಿರುವಂಥ ಹೊಗೆ ಮೇಲೆ ಹೋಗಿ ಹೋಗಿ ದೇವಲೋಕಕ್ಕೆ ತಲುಪ್ತದೆ, ಸ್ವರ್ಗಲೋಕಕ್ಕೆ ತಲುಪ್ತದೆ. ಎಸ್ಪೆಷಲ್ ಆಗಿ ಒಂದು ಪ್ಲೇಸ್ ಇದೆ, ಅದರ ಹೆಸರು ನಂದನವನ ಅಂತ. ಆ ನಂದನವನದಲ್ಲಿರುವಂಥ ಅನೇಕ ಕಲ್ಪ ವೃಕ್ಷಗಳಿದ್ದಾವೆ. ಆ ಎಲ್ಲ ಕಲ್ಪ ವೃಕ್ಷಗಳ ಎಲೆಗಳು ಸಹ ಕಪ್ಪಾಗ್ತವೆ. ಅದೆಲ್ಲವನ್ನ ನೋಡಿಬಿಟ್ಟು ದೇವತೆಗಳಿಗೆ ತುಂಬ ಆಶ್ಚರ್ಯ ಆಗುತ್ತೆ, ಎಂಥ ರಾಜ್ಯಪ್ಪ ಇವನು, ಇಂಥ ಧರ್ಮವನ್ನು ಮಾಡ್ತಿರ್ತಾನೆ, ಏನಲ್ಲ ಇದು ಅಂತ ಹೇಳಿಬಿಟ್ಟು ಆ ದೇವತೆಗಳು ಕೆಳಗಡೆ ಇಳಿದು ಬಂದು ಆ, ಈ ರಾಜನಿಗೆ ತುಂಬ ಗೌರವನ ಕೊಡ್ತಾರೆ. ಒಂದು ಸರಿ ಎಲ್ಲ ದೇವತೆಗಳು ಅವ್ರೇನು ಮಾಡ್ತಾರೆ ಅಂದರೆ ಇವನಿಗೆ ಗೌರವನೆ ಕೊಡಲಿಕ್ಕೆ, ಈ ರಾಜ್ಯವನ್ನು ನೋಡಲಿಕ್ಕೆ ಭೂಲೋಕಕ್ಕೆ ಇಳಿದು ಬರ್ತಾರೆ. ಈ ಹಂಸ ರೂಪವನ್ನು ಧಾರಣೆ ಮಾಡಿಕೊಂಡು ಗುಂಪಿನಲ್ಲಿ ಹಾರ್ತಾ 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 ಅವರು ಕೆಳಗೆ ಹೋಗ್ತಾ ಇರ್ತಾರೆ. ಹೋಗಿ ಒಂದೊಂದೇ ಒಂದೊಂದೇ ಜಾಗವನ್ನು ವೀಕ್ಷಣೆ ಮಾಡ್ತಾ ಮುಂದೆ ಹೋಗ್ತಾ ಇರ್ತಾರೆ. ಸೊ ಆ ಜಾಗದಲ್ಲಿ ಮುಂದೆ ಹೋಗ್ತಿರ್ಬೇಕಾದ್ರೆ ಭದ್ರಶವ ಒಂದು ಒಂದು ಪಕ್ಷಿಯ ಹೆಸರು, ದೇವತಾನೆ. ಸೊ ಮುಂದೆ ಹೋಗ್ತಾ ಇರ್ತದೆ, ಅದು ಯಾವುದನ್ನು ನೋಡ್ತಾ ಇರುವುದಿಲ್ಲ ಇಲ್ಲಿ ಕೆಳಗಡೆ ಇರುವಂಥ ರಾಜ್ಯವನ್ನ. ಎಲ್ಲ ಪಕ್ಷಿಗಳು, ದೇವತೆಗಳು ಹೇಳ್ತಾರೆ, ಪಕ್ಷಿ ರೂಪದಲ್ಲಿರುವಂಥ ದೇವತೆಗಳು, ಯಾಕೆ ಈ ರಾಜ್ಯವನ್ನು ನೋಡ್ಲಿಕ್ಕೆ ಇಷ್ಟ ಇಲ್ವಾ, ಈ ಈ ರಾಜನ ಬಗ್ಗೆ ನಿನಗೆ ಕೇಳಲಿಕ್ಕೆ ಇಷ್ಟ ಇಲ್ವಾ, ಅವನ ಮಹಾನತೆಯ ಬಗ್ಗೆ ನಿನಗೆ ನೋಡ್ಲಿಕ್ಕೆ ಇಷ್ಟ ಇಲ್ವಾ, ಅವನ ಕಾರ್ಯಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಇಷ್ಟ ಇಲ್ವಾ ಅಂತ ಕೇಳ್ತಾರೆ. ಓ, ಇನ್ನು ಮಹಾನ್ ವ್ಯಕ್ತಿ ಇದ್ದಾನೆ ಅಂತ. ಸೊ ಆವಾಗ ಒಂದು ಪಶ್ ಪ್ರಶ್ನೆ ಮಾಡ್ತದೆ ಆ ಭದ್ರಶವ ಅನ್ನೋ ಪಕ್ಷಿ. ಸೊ ಈ ರಾಜನ ಬಗ್ಗೆ ನೀವು ಇಷ್ಟೊಂದು ಗುಣಗಾನ ಮಾಡ್ತಿದ್ರಲ್ವಾ, ಇನ್ನೊಬ್ಬ ರಾಜ ಇದ್ದಾನೆ, ಯಾ ಏನ ಹೆಸರು, ರೈಕ್ವ ಅಂತ ರಾಜ ಇದ್ದಾನೆ, ಅಷ್ಟೊಂದು ಮಹಾನ ಇದ್ದಾನೆ ಇವನು ರಾಜ ಅಂತ ಕೇಳ್ತಾರೆ. ಸೊ ಕೇಳಿದ ತಕ್ಷಣವೇ ಈ ಸಂಭಾಷಣೆ ನಡೀತಾ ಇರ್ತದೆ. ಆ ಸಂಭಾಷಣೆ ಈ ಜನಸ್ತುತಿ ರಾಜನ ಕಿವಿ ಮೇಲೆ ಬೀಳುತ್ತೆ. ಓ, ನನಕ್ಕಿಂತ ಮಿಗಿಲಾಗಿರುವ ಇನ್ನೊಬ್ಬ ರಾಜ ಇದ್ದಾನೆ ಜಗತ್ತಿನಲ್ಲಿ, ಯಾರಿರ್ಬೋದು ಅಂತ ಥಟ್ಟಂತ ಬಂದು ತನ್ನ ಸಾರಥಿ ಇರ್ತಾನೆ, ಅವನ ಮಹಾ ಅಂತ ಅವನ ಹೆಸರು. ಸೊ ಅವನಿಗೆ ಬಂದು ಆದೇಶ ಕೊಡ್ತಾನೆ, ಮಹಾ ನೀನೇನು ಮಾಡ್ಬೇಕು ಸಾರಥಿ, ಇಮ್ಮಿಡಿಯೇಟ್ ಆಗಿ ಇಲ್ಲಿಂದ ಹೊರಟು ಹೋಗಿ ಆ ಎಲ್ಲಿ ಇದ್ದಾನೆ ಆ ರಾಜ್ಯ ಆ ರಾಜ ಅವನನ್ನು ಹುಡುಕಿ ನನಗೆ ಸುದ್ದಿಯನ್ನು ಹೇಳಬೇಕು. ಹಾಗಾಗಿ ಅವನು ಇಮ್ಮಿಡಿಯೇಟ್ ಆಗಿ ಆ ಮಹಾ ಸಾರಥಿ ಈ ಹುಡುಕ್ತಾ ಹೋಗ್ತಾನೆ. ಮೊದಲು ಕಾಶಿಪುರಿಗೆ ಹೋಗ್ತಾನೆ, ಅಲ್ಲಿಂದ ಗಯಾಕ್ಕೆ ಹೋಗ್ತಾನೆ, ಓಕೆ ಅಯೋಧ್ಯೆ, ಹೀಗೆ ಅನೇಕ ಸ್ಥಾನಗಳನ್ನು ಕ್ರಾಸ್ ಮಾಡಿ ಮುಂದೆ ಮಥುರಾಗೆ ಹೋಗ್ತಾನೆ. ಮಥುರಾಗೆ ಹೋಗ್ತಾನೆ, ಗೋವರ್ಧನ್ ಹೋಗ್ತಾನೆ, ಅಲ್ಲಿ ಇರುವಂತಹ ಹನ್ನೆರಡು ಅರಣ್ಯಕ್ಕೆ ಹೋಗ್ತಾನೆ. ಎಲ್ಲೇ ನೀವು ಕೇಳಿರ್ಬೋದು, ಈ ಜಾಗದಲ್ಲಿ ಶ್ರೀಕೃಷ್ಣ ಅನೇಕ ತನ್ನ ಅದ್ಭುತ ಲೀಲೆ, ಮಧುರ ಲೀಲೆಗಳನ್ನು ಮಾಡಿರುವಂಥ ಜಾಗ ಇದು. ಇವನ್ನೆಲ್ಲ ಜಾಗವನ್ನು ಹುಡುಕ್ತಾ ಹುಡುಕ್ತಾ ಅಲ್ಲೆಲ್ಲ ದರ್ಶನ ತಗೋತಾ ಮುಂದೆ ಏನು ಹೋಗ್ತಾನಂತ ಹೇಳಿದರೆ, ಮುಂದೆ ಕಾಶ್ಮೀರ ಹೋಗ್ತಾನೆ. ಹಿಮಾಲಯ ಪರ್ವತಗಳಲ್ಲಿರುವಂಥ ಕಾಶ್ಮೀರ ರಾಜ್ಯಕ್ಕೆ ಹೋಗ್ತಾನೆ. ಅಲ್ಲಿ ಬಿಳಿಯಾಗಿರುವಂಥ ಒಂದು ಸುಂದರ ಅರಮನೆಯ ರೂಪದಲ್ಲಿ ಒಂದು ಜಾಗ ಇರುತ್ತೆ. ಸೊ ಅಲ್ಲಿ ಒಂದು ದೇವಸ್ಥಾನ ಇರ್ತದೆ, ಮಣಿಕೇಶವ ಎನ್ನುವ ದೇವಸ್ಥಾನದ ಶಿವನದ್ದು. ಆ ಸುಂದರವಾದ ದೇವಸ್ಥಾನದ ಬಾಗಿಲದ ಪಕ್ಕದಲ್ಲೇ ಒಂದು ರಥದಲ್ಲಿ ರಥ ಇರುತ್ತೆ. ರಥದ ಕೆಳಗಡೆ ಇಳಿದುಕೊಂಡು ಕುತ್ಕೊಂಡಿರ್ತಾನೆ ಈ ರೈಕ್ವ ರಾಜ. ಇಲ್ಲಿ ಇವನು ನೋಡಿಬಿಟ್ಟು ತುಂಬ ಖುಷಿ ಆಗ್ತದೆ. ಈ ರಾಜ್ಯವನ್ನ, ರಾಜನನ್ನ ಹುಡುಕ್ತಾ ಹುಡುಕ್ತಾ ಅಲ್ಲಿಂದ ನಾನು ಇಷ್ಟು ದೂರ ದೂರ ಬರ್ತಾ ಇದ್ದೀನಿ, ಇವನು ಇಲ್ಲಿ ಕುತ್ಕೊಂಡಿದ್ದಾನೆ. ರಾಜ ಅಂದರೆ ನಾನು ಅನ್ಕೊಂಡಿದ್ದೀನಿ ದೊಡ್ಡ ಅರಮನೆಯಲ್ಲಿ ಕುತ್ಕೊಂಡಿದ್ದಾನೆ, ಆದರೆ ಈ ರಾಜ ಇಷ್ಟು ಸಿಂಪಲ್ ಆಗಿ ಇಲ್ಲಿ ಕೆಳಗಡೆ ಕುತ್ಕೊಂಡಿದ್ದಾನೆ. ಅವನು ನೋಡಿಬಿಟ್ಟು ಈ ಸಾರಥಿಗೆ ತುಂಬ ಗೌರವ ಬರುತ್ತೆ. ಅಲ್ಲಿ ಹೋಗಿ ಅವನಿಗೆ ಉದ್ದ ನಮಸ್ಕಾರ ಮಾಡ್ತಾನೆ. ನಮಸ್ಕಾರ ಮಾಡಿ ಇಮಿಡಿಯೇಟಾಗಿ ಒಂದು ಪ್ರಶ್ನೆ ಕೇಳ್ತಾನೆ, ಹೇ ರಾಜ, ನೀವು ಎಲ್ಲಿರ್ತೀರಾ, ನಿಮ್ಮ ರಾಜ್ಯ ಎಲ್ಲಿ, ಓಕೆ, ನಿಮ್ಮ ರಾಣಿ ಎಲ್ಲಿ, ನಿಮ್ಮ ಸಂಪತ್ತೆಲ್ಲಿ, ಸೈನ್ಯ ಎಲ್ಲಿ, ಹೀಗೆ ಅನೇಕ ಪ್ರಶ್ನೆಗಳನ್ನು ಕೇಳ್ತಾನೆ. ಆವಾಗ ಅವನು ನೋಡಿ ನಗ್ತಾನೆ, ಮುಗುಳ್ನಗೆ ನಕ್ಕಿಬಿಟ್ಟು, ನನಗೆ ಅದು ಯಾವುದು ಅವಶ್ಯಕತೆ ಇಲ್ಲ. ಸೊ ರಾಜ ಆಗಿ ನಮಗೆ ಅಂಥದ್ದು ಯಾಕೆ ಅವಶ್ಯಕತೆ ಇಲ್ಲ? ಸೊ ಅದು ಅಂಥ ವಿಚಿತ್ರ ಏನು ಉತ್ತರವನ್ನು ಕೇಳಿಬಿಟ್ಟು ಈ ಮಹಾ ಸಾರಥಿ ಏನಿದ್ದಾನೆ ಅವನು ಸೀದಾ ವಾಪಸ್ ಜನಸ್ತುತಿ ರಾಜನ ಹತ್ರ ಹೋಗಿ ಈ ನಡೆದಿರುವಂಥ ಸಂಗತಿಗಳ ಬಗ್ಗೆ, ರಾಜ ಇರುವಂಥ ಜಾಗದ ಬಗ್ಗೆ ಹೋಗಿ ತಿಳಿಸ್ತಾನೆ. ಆವಾಗ ಅದನ್ನು ಕೇಳಿಬಿಟ್ಟು ಇನ್ನೂ ಆಶ್ಚರ್ಯ ಆಗುತ್ತದೆ ಜನಸ್ತುತಿ ರಾಜನಿಗೆ. ಅವನು ಕೂಡ ತನ್ನ ಸಂಪತ್ತು, ಅನೇಕ ಸಂಪತ್ತನ್ನು ತಗೊಂಡು ತನ್ನ ಸೈನ್ಯದೊಂದಿಗೆ ಕುದುರೆಗಳ ಆನೆಗಳ ಮೇಲೆ ಕೂತುಕೊಂಡು ಇವನು ಕೂಡ ಇಲ್ಲಿ ಬರ್ತಾನೆ, ಕಾಶ್ಮೀರಕ್ಕೆ, ಆ ಜಾಗದಲ್ಲಿ ಬರ್ತಾನೆ. ಯಾವ ದೇವಸ್ಥಾನದ ಕೆಳಗಡೆ ಕುತ್ಕೊಂಡಿರ್ತಾನಲ್ವ ಆ ಜಾಗಕ್ಕೆ ಬರ್ತಾನೆ. ಬಂದ್ಬಿಟ್ಟು ಇದೆಲ್ಲ ಸಂಪತ್ತನ್ನು, ವಸ್ತ್ರಗಳನ್ನು, ಆಭೂಷಣಗಳನ್ನು ಎಲ್ಲವನ್ನ ತಗೊಂಡ್ಬಿಟ್ಟು ಒಂದು ಗಿಫ್ಟಿನ ರೂಪದಲ್ಲಿ ಅವನಿಗೆ ಕೊಡ್ತಾನೆ. ಕೊಟ್ಟ ತಕ್ಷಣ ಆ ರೈಕ್ವ ರಾಜನಿಗೆ ತುಂಬ ಕೋಪ ಬರುತ್ತೆ. ಹೇ ಮೂರ್ಖ ರಾಜ, ಇದೆಲ್ಲ ನನಗೆ ಅವಶ್ಯಕತೆ ಇದೆ, ತಗೊಂಡು ನೀನು ರಥದಲ್ಲಿ ಇಟ್ಕೊಂಡು ನೀನು ಇಲ್ಲಿ ಹೊರಟು ಹೋಗಿಬಿಟ್ಟು ನನಗೆ ಯಾವುದೂ ಅವಶ್ಯಕತೆ ಇಲ್ಲ, ನೀನು ತುಂಬ ಕೋಪ ಬಂದ್ಬಿಡುತ್ತೆ. ಸೊ ಇದನ್ನು ನೋಡಿಬಿಟ್ಟು ಅವನಿಗೆ ಆಶ್ಚರ್ಯ ಆಗುತ್ತೆ. ಹೇ ರಾಜನೇ, ನಿನಗೆ ಇಂಥ ವೈರಾಗ್ಯ ವಿರಕ್ತಿ ಎಲ್ಲಿಂದ ಬಂತು, ಸ್ವಲ್ಪ ನನಗೆ ಹೇಳು ಅಂತ ಕೇಳ್ತಾನೆ. ಆವಾಗ ಅವನು ಕೂರಿಸ್ಕೊಂಡು ಹೇಳ್ತಾನೆ, ಇಂಥ ವೈರಾಗ್ಯ ಬರಲಿಕ್ಕೆ, ವಿರಕ್ತಿ ಬರಲಿಕ್ಕೆ ನನಗೆ ಬೇರೆ ಏನೂ ಕಾರಣ ಇಲ್ಲ. ನಾನು ಪ್ರತಿನಿತ್ಯ ಭಗವದ್ಗೀತೆಯ ಆರನೇ ಅಧ್ಯಾಯವನ್ನು ಪಠನೆ ಮಾಡ್ತಿದ್ದೇನೆ. ಮಾಡಿ ಮಾಡಿ ನನಗೆ ಇಂಥ ವೈರಾಗ್ಯ ಬಂದಿದೆ. ಸನ್ಮಾನದ ಆಸೆ ನನಗಿಲ್ಲ, ಆಸ್ತಿಯ ಮೇಲಿರುವಂಥ ಆಸೆ ನನಗಿಲ್ಲ, ಯಾವುದೂ ಇಲ್ಲ ನನಗೆ. ಇದು ವೈರಕ್ತಿ ಬಂದುಬಿಟ್ಟಿದೆ ತನ್ನಾಗೆ. ಸೊ ಅದನ್ನು ಕೇಳಿ ನೀನು ಕೂಡ ಆ ಭಗವದ್ಗೀತೆ ಅಧ್ಯಯನ ಮಾಡು ಅಂತ ಹೇಳ್ತಾನೆ. ಆವಾಗ ಇಬ್ಬರು ಇದೇ ಜನಸ್ತುತಿ ರಾಜನೂ ಕೂಡ ಬಂದು ಆರನೇ ಅಧ್ಯಾಯದ ಅದ್ ಶ್ಲೋಕಗಳನ್ನು ಅಧ್ಯಯನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಮಾಡಿ ಮಾಡಿ ಇವನಿಗೆ ಅದೇ ರೀತಿ ವಿರಕ್ತಿ ಬರುತ್ತೆ. ಕೊನೆಗೆ ಈ ರಾಜ ಆಗಲಿ ರೈಕ್ವ ರಾಜ ಆಗಲಿ ಇಬ್ಬರೂ ವೈಕುಂಠಕ್ಕೆ ಅಲ್ಲಿಂದ ಹೊರಟು ಹೋಗ್ತಾರೆ. ಸೊ ಇದರಿಂದ ನಮಗೆ ಕಲೀಲಿಕ್ಕೆ ತುಂಬ ಸಿಗುತ್ತೆ. ನಾವೆಲ್ಲರೂ ಭೌತಿಕ ಜಗತ್ತಿನಲ್ಲಿ ಈ ಆಶೆ ಅನ್ನೋದು ತುಂಬ ಇದೆ, ಗೌರವ, ಸನ್ಮಾನ, ಮಾನ. ಸೊ ಇದರಲ್ಲೆಲ್ಲ ನಾವು ಸಿಲುಕು ಹಾಕ್ಕೊಂಡ್ಬಿಟ್ಟಿದ್ದೀವಿ. ಸೊ ಇಂಥದ್ರಿಂದ ನಾವು ಹೊರಗೆ ಬರಬೇಕು ಅಂತ ಆದರೆ ಇವರಿಂದ ನಾವು ಕಲಿಬೇಕು. ಏನದು? ಭಗವದ್ಗೀತೆಯ ಆರನೇ ಅಧ್ಯಾಯವನ್ನು ನಾವು ತುಂಬ ಶ್ರದ್ಧೆ ಇಟ್ಟುಕೊಂಡು ಪ್ರತಿನಿತ್ಯ ಇದನ್ನು ಅಧ್ಯಯನ ಮಾಡೋದಾಗಲಿ ಅಥವಾ ಪಠನೆ ಮಾಡೋದಾಗಲಿ ಮಾಡಿದರೆ ಸೊ ನಮಗೂ ಕೂಡ ನಮ್ಮಲ್ಲಿರುವಂತಹ ಏನು ರಾಕ್ಷಸರು ಕುತ್ಕೊಂಡಿದ್ದಾರೆ, ಈ ಆಶೆ ಅನ್ನೋದಿದೆ, ಅಹಂಕಾರ ಅನ್ನೋದಿದೆ, ಸ್ವಾಭಿಮಾನ ಅನ್ನೋದಿದೆ, ಇದೆಲ್ಲ ಅವೆಲ್ಲವೂ ಕೂಡ ನಮ್ಮಿಂದ ಹೊರಟು ಹೋಗ್ತವೆ. ನಾವು ಕೂಡ ಶುದ್ಧ ಆಗ್ತೇವೆ. ಅವ್ರಿಗೆ ಎಂತಹ ಮಾರ್ಗ ಸಿಕ್ತು, ಎಂತಹ ಒಂದು ಸ್ಥಾನ ಸಿಕ್ತು, ಅಂತಹ ಸ್ಥಾನ ಕೂಡ ನಮ್ಮ ಜೀವನದಲ್ಲಿ ಸಿಗುತ್ತೆ. ಹರೇ ಕೃಷ್ಣ.